Welcome to my channel Bhagyalakshmi. ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸುನಂದ ಹಾಗೂ ಭಾಗ್ಯ ಮಾತಾಡ್ತಿರ್ತಾರೆ. ಸುನಂದ ಅವರು ಭಾಗ್ಯ ಹತ್ರ ಕ್ಷಮೆ ಕೇಳ್ತಿರ್ತಾರೆ. ನೋಡು ಭಾಗ್ಯ, ಈ ಎಂಗೇಜ್ಮೆಂಟ್ ಫಿಕ್ಸ್ ಆದಾಗಿಂದ ನಾನು ನಿನಗೆ ತುಂಬಾ ನೋವು ಕೊಟ್ಟಿದ್ದೀನಿ, ಹಾಗೆ ನಿನ್ನಿಂದ ತುಂಬಾ ನಿರೀಕ್ಷೆ ಮಾಡಿದ್ದೀನಿ. ಇದೆಲ್ಲ ಆಗುತ್ತೋ ಇಲ್ವೋ ಅಂತ ನಾನು ಯೋಚನೆ ಮಾಡ್ಲಿಲ್ಲ. ಬರೀ ಅದ್ ಮಾಡು ಇದ್ ಮಾಡು ಅಂತ ಹೇಳಿ ನಿನ್ ಮನ್ಸಿಗೆ ತುಂಬಾ ನೋವು ಕೊಟ್ಟಿದ್ದೀನಿ ಅಂತ ಸುನಂದ ಅವ್ರು ಹೇಳಿ ಕಣ್ಣೀರಾಗ್ತಿರ್ತಾರೆ. ಅಮ್ಮ, ನನ್ನ ಹತ್ರ ಕ್ಷಮೆ ಕೇಳ್ತಿದ್ಯಲ್ಲ, ನೀನು ನನ್ನ ಅಮ್ಮ, ಅಮ್ಮ ನೀನ್ ಯಾವ ತರ ಯೋಚನೆ ಮಾಡ್ತೀಯಾ ಅಂತ ನಂಗೆ ಚೆನ್ನಾಗ್ ಗೊತ್ತು. ಯಾಕೆಂದ್ರೆ ನಿನ್ಗೆ ನಿನ್ ಮಗಳು ಜೀವನ ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ನೀನ್ ಹೀಗೆಲ್ಲ ಮಾಡ್ತೆ ಅಂತ ನನಗೆ ಗೊತ್ತಮ್ಮ. ನೀನು ನನ್ನ ಹತ್ರ ಕ್ಷಮೆ ಕೇಳ್ಬೇಡ ಅಂತ ಹೇಳಿ ಭಾಗ್ಯ ತನ್ನ ತಾಯಿ ತಪ್ಕೊಂಡು ಕಣ್ಣೀರಾಗ್ತಿರ್ತಾರೆ. ಇದನ್ನೆಲ್ಲ ಕುಸುಮ ನೋಡ್ತಾರೆ. ಕುಸುಮ ಅವ್ರಿಗೆ ನೋಡಿ ಇದನ್ನ ನೋಡಿ ತುಂಬಾ ಬೇಜಾರಾಗುತ್ತೆ. ಆದ್ರೂ ನಮ್ ಸುನಂದ ಅವ್ರು ಮಾತು ಹೊರಟಾದ್ರು ಅವ್ರ ಮನ್ಸು ಮಗು ತರ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯ ಹಾಗೂ ಸುನಂದನ ನೋಡ್ಕೊಂಡು ಹೇಳ್ತಿರ್ತಾರೆ. ಏನು ಅಮ್ಮ ಮಗಳು ಇದೇ ತರ ಅಳ್ತಿರ್ತೀರಾ ಅಥವಾ ಹೆಣ್ ಕಳ್ಸ್ಕೊಡೋ ಶಾಸ್ತ್ರ ಏನಾದ್ರು ಮಾಡ್ತೀರಾ ಅಂತ ಇಲ್ಲಿ ಕುಸುಮ ಹೇಳ್ತಿದ್ರೆ, ಹಾ ಬಿಕ್ತಿಯಮ್ಮ ಬರ್ತೀವಿ ಅಂತ ಸುನಂದ ಹೇಳ್ತಿರ್ತಾರೆ. ಸಾಕು ಸಾಕು, ನಾನು ಎಲ್ಲ ನೋಡ್ದೆ, ಇನ್ನು ಅತ್ತಿ ಸಾಕು, ಇನ್ನೇನಿದ್ರು ಮಗ್ಳನ್ನ ಖುಷಿಯಿಂದ ಕಳ್ಸ್ಕೊಡಿ ಅಂತ ಕುಸುಮ ಹೇಳ್ತಾರೆ. ಹಾಗಲ್ಲ ಬಿಗ್ತಿಯಮ್ಮ, ಭಾಗ್ಯನ್ ಮನ್ಸಿಗೆ ನಾನು ಎಷ್ಟ್ ನೋವು ಮಾಡಿದೀನಿ ಅಂದ್ರೆ ಪಾಪ ನಮ್ ಭಾಗ್ಯ ಎಲ್ಲಾನು ಸಹಿಸ್ಕೊಂಡು ಒಂದ್ ಮಾತು ನನ್ಗೆ ಎದುರುತ್ರ ಕೊಡ್ದೆ ಎಲ್ಲಾನು ನೋಡ್ಕೊಂಡು ಹೋದ್ಲು. ಈ ಮದ್ವೆ ಇಷ್ಟೆಲ್ಲ ಚೆನ್ನಾಗಾಗೋದಕ್ಕೆ ಕಾರಣನೇ ಭಾಗ್ಯ ಅಂತ ಸುನಂದ ಹೇಳ್ತಾರೆ. ಹೌದು ಸುನಂದ ಅವರೇ, ನೀವ್ ಹೇಳ್ತೀರಾ ಸರಿಯಾಗಿದೆ. ನನ್ ಸೊಸೆ ಅಪ್ಪಟ ಅಪರಂಜಿ ಅವಳು. ಯಾಕೆಂದ್ರೆ ಎಷ್ಟೇ ಕಷ್ಟಪಟ್ಟರು ಯಾವ್ದೇ ಕಾರಣಕ್ಕೂ ಅವಳು ನಮ್ಮನ್ನೆಲ್ಲ ಬಿಟ್ಕೊಟ್ಟಿಲ್ಲ. ಹಾಗೆ ತನ್ನ ತಂಗಿ ಹಾಗೂ ಮನೆಯವನ್ನೆಲ್ಲ ಪ್ರೀತಿಯಿಂದ ನೋಡ್ಕೊಂಡು ಕೊನೆಗೂ ಕಿಶನ್ ಹಾಗೂ ಪೂಜಾ ಮದ್ವೆ ಮಾಡ್ಸೇ ಬಿಟ್ರು ಅಂತ ಹೇಳಿ ಕುಸುಮ ಅವರು ಖುಷಿ ಪಡ್ತಿರ್ತಾರೆ. ಆ ಕಡೆ ಭಾಗ್ಯ ಮಾತ್ರ, ಅಶೋ ಅತ್ತೆ ನೀವೊಳ್ಳೆ ಅಮ್ಮನ್ ಜೊತೆ ನೀವು ಸೇರ್ಕೊಬಿಟ್ರ, ಬನ್ನಿ ಮುಂದಿನ ಶಾಸ್ತ್ರ ಏನಿದೆ ಮಾಡೋಣ ಅಂತ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ ಹೋಗೋಣ ಬಾ ಅಂತ ಹೇಳಿ ಕುಸುಮ, ಸುನಂದ ಹಾಗೂ ಭಾಗ್ಯ ಹೋಗ್ತಾರೆ. ಆಮೇಲೆ ಎಲ್ಲ ಆದ್ಮೇಲೆ ಈಗ ಪೂಜಾನ ಕಿಶನ್ ಮನೆಗೆ ಕಳ್ಸೋದಿಕ್ಕೆ ಅಂತ ಎಲ್ಲ ತಯಾರಿ ಮಾಡ್ಕೋತಿರ್ತಾರೆ. ಭಾಗ್ಯಂಗಂತೂ ಪೂಜಾ ನೋಡಿ ತುಂಬಾ ಬೇಜಾರಾಗ್ತಿರುತ್ತೆ. ಆಮೇಲೆ ಪೂಜನ್ ಕೈನ ಕಿಶನ್ ಮೇಲೆ ಇಡ್ತಾರೆ ಭಾಗ್ಯ ಅವರು. ಕಿಶನ್ ಅವರೇ, ನನ್ ತಂಗಿ ಪೂಜಾನ ನಿಮ್ ಜೊತೆ ಕಳಿಸ್ತಾ ಇದ್ದೀನಿ, ದಯವಿಟ್ಟು ಅವಳನ್ನ ಖುಷಿಯಾಗಿ ನೋಡ್ಕೊಳ್ಳಿ ಅಂತ ಭಾಗ್ಯ ಕಿಶನ್ ಹೇಳ್ತಾರೆ. ಖಂಡಿತವಾಗ್ಲೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಕಿಶನ್ ಹೇಳ್ತಾರೆ. ನಿಮ್ಮಿಬ್ರಿಂದ ಆ ಮನೆ ನಂದ ಗೋಕುಲ ಆಗ್ಲಿ, ನೀವಿಬ್ರು ಯಾವಾಗ್ಲೂ ಖುಷಿಯಾಗಿರಿ ಅಂತ ಲಕ್ಷ್ಮಿ ಹೇಳ್ತಾರೆ. ಆಗ ಪೂಜಾ ಕಣ್ಣೀರಿಡ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಪೂಜಾನ ತಪ್ಕೊಂಡು ಅಳ್ತಾ ಇರ್ತಾರೆ. ನೋಡು ಪೂಜಾ, ಈಗ ನೀನು ಆ ಮನೆ ಸೊಸೆ ಮಾತ್ರ ಅಲ್ಲ, ಆ ಮನೆ ಬೆಳಗೋ ದೀಪ ಇದ್ದಂಗೆ ನೀನು. ಆ ಮನೇಲಿ ತಗ್ಗಿ ಬಗ್ಗಿ ನಡಿ, ಯಾರಾದ್ರೂ ಏನಾದ್ರೂ ಅಂದ್ರೆ ಅದಕ್ಕೆಲ್ಲ ಎದುರುತ್ರ ಕೊಡ್ಲೇಬೇಡ. ನಮ್ಮನೆಯವರೇ ಯಾರೋ ಹೇಳ್ತಿದ್ದಾರೆ ಅಂತ ಹೇಳಿ ನೀನು ಎಲ್ಲಾರ್ ಮಾತಿಗೂ ಅನುಸರಿಸ್ಕೊಂಡು ಹೋಗು. ಹಾಗೆ ಮನೇಲಿ ಯಾವಾಗ್ಲೂ ಖುಷಿ ನೆಲೆಸಿರ್ಬೇಕು, ಆ ತರ ಆ ಮನೆನ ಬೆಳಗ್ಬೇಕು ಅಂತ ಇಲ್ಲಿ ಪೂಜಾಗೆ ಭಾಗ್ಯ ಹೇಳ್ತಾರೆ. ಇದನ್ನೆಲ್ಲ ನೋಡಿ ಆದಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆಮೇಲೆ ಲಕ್ಷ್ಮಿ ಹತ್ರ ಪೂಜಾ ಬರ್ತಾರೆ. ಪೂಜಾ ಜಾಸ್ತಿ ಅಳ್ಬೇಡ ಪೂಜಾ, ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಹೀಗೆ ಅನ್ಸುತ್ತೆ, ನನ್ಗುವೆ ವೈಷ್ಣವ್ ಮನೆಗೆ ಹೋಗ್ಬೇಕಾದ್ರೆ ಹೀಗೆ ಅನ್ಸ್ತಿತ್ತು, ಎಲ್ಲ ಒಳ್ಳೇದಾಗುತ್ತೆ ಕಣೆ, ನೀನ್ ಖುಷಿಯಾಗಿರ್ತೀಯ ಅನ್ನೋ ನಂಬಿಕೆ ನಂಗಂತೂ ಇದೆ ಅಂತ ಲಕ್ಷ್ಮಿ ಪೂಜಂಗ್ ಹೇಳ್ತಾರೆ. ಸರಿ ಲಕ್ಷ್ಮಿ, ಹೋಗಿದ್ ಬರ್ತೀನಿ ಅಂತ ಪೂಜಾ ಲಕ್ಷ್ಮಿ ಹೇಳ್ತಾರೆ. ಸರಿ ಪೂಜಾ ಅಂತ ಲಕ್ಷ್ಮಿ ಹೇಳ್ತಾರೆ. ಭಾಗ್ಯ ಅವರೇ, ನೀವು ನನ್ ಬಗ್ಗೆ ಹೆಮ್ಮೆ ಪಡ್ಬೇಕು, ಹಾಗೆ ನಾನು ನಿಮ್ ತಂಗಿನ ಕಣ್ಣಲ್ಲಿ ಕಣ್ಣಿಟ್ ನೋಡ್ಕೋತೀನಿ, ಅವಳ ಕಣ್ಣಲ್ಲಿ ಒಂದು ತೊಟ್ಟು ಹನಿನೂ ಕೂಡ ಬೀಳ್ಬಾರ್ದು, ಹಾಗ್ ನೋಡ್ಕೋತೀನಿ ಅಂತ ಕಿಶನ್ ಪೂಜಾನ ನೋಡ್ಕೊಂಡು ಭಾಗ್ಯಂಗ್ ಹೇಳ್ತಿರ್ತಾರೆ. ಇಲ್ಲಿ ಭಾಗ್ಯಂಗಂತೂ ತುಂಬಾ ಅಳು ಬರ್ತಿರುತ್ತೆ. ಆಗ ಪೂಜಾ ಹಾಗೂ ಭಾಗ್ಯ ಮತ್ತೆ ತಪ್ಕೋತಾರೆ. ಆ ಕಡೆ ಆದಿ ಹೇಳ್ತಾರೆ, ಭಾಗ್ಯ ಅವರೇ ನೀವೇನು ತಲೆ ಕೆಡ್ಸ್ಕೋಬೇಡಿ, ನಿಮ್ ಮನೆ ಮಗಳನ್ನ ನಮ್ಮನೆ ಕಳಿಸ್ತಿದ್ದೀರಾ, ಅವಳನ್ನ ಸೊಸೆಗಿಂತ ಹೆಚ್ಚಾಗಿ ನಾವು ಮನೆ ಮಗಳ ತರ ನೋಡ್ಕೋತೀವಿ.
ಹಾಗೆ ಅವಳಿಗೆ ಯಾವುದೇ ತರಹದ ತೊಂದ್ರೆ ಆಗಲ್ಲ, ಅದಕ್ಕೆ ನಾನ್ ಗ್ಯಾರಂಟಿ ಕೊಡ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಆದಿ ಅವರೇ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಅವರು ಎಲ್ಲಾರು ಹಿರಿಯರ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತಾರೆ. ಸರಿ, ನಾವಿನ್ನು ಹೊರಡ್ಬೋದಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಭಾಗ್ಯ ಕಣ್ಣೀರಾಗ್ತಿರ್ತಾರೆ. ಆಮೇಲೆ ಇಲ್ಲಿ ಪೂಜಾನ ಕಿಶನ್ ಕಾರಲ್ಲಿ ಕರ್ಕೊಂಡೋಗಿ ಕೂರಿಸ್ತಾರೆ. ಆಮೇಲೆ ಪೂಜಾ ಕಿಶನ್ ಹೊರಟೋಗ್ತಾರೆ. ಅದು ನೋಡಿ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ತಿರುತ್ತೆ. ಆ ಕಡೆ ಪೂಜಾ ಮಾತ್ರ ತುಂಬಾ ಅಳ್ತಾನೆ ಇರ್ತಾರೆ. ಪೂಜಾ, ನೀನ್ ತಲೆ ಕೆಡ್ಸ್ಕೋಬೇಡ, ನಾನು ನಿನ್ನ ಮಹಾರಾಣಿ ತರ ನೋಡ್ಕೋತೀನಿ. ನಿಮ್ ಮನೇಲಿ ನೀನ್ ಹೇಗೆ ಇಂಡಿಪೆಂಡೆಂಟ್ ಆಗಿ ಇದ್ದೋ ಅದೇ ತರ ನಮ್ಮ ಮನೇಲೂ ಇರ್ಬೋದು ಅಂತ ಪೂಜಾನ ಕಿಶನ್ ಸಮಾಧಾನ ಮಾಡ್ತಿರ್ತಾರೆ. ಮನೆಗೆ ಹೋಗ್ತಿದಂಗೆ ಕನಿಕಾ ಹಾಗೂ ಮೀನಾಕ್ಷಿಗಂತೂ ತುಂಬಾ ಕೋಪ ಬಂದು ಹಾಗೆ ಹೋಗ್ತಿರ್ತಾರೆ. ಎಲ್ಲಿ ಕ್ರಮ ಹೋಗ್ತಿದ್ದೀರಾ, ಮನೆಗೆ ಬಂದಿರೋ ಸೊಸೆನ ಆರತಿ ಮಾಡಿ ಕರ್ಕೋಬೇಕಲ್ವಾ ಅಂತ ಕಾಮತ್ ಅವರು ಮೀನಾಕ್ಷಿಗೆ ಹೇಳ್ತಾರೆ. ಏನು, ನಾನು ಅವಳನ್ನ ಆರತಿ ಮಾಡಿ ಕರ್ಕೋಬೇಕಾ? ಯಾವ್ದೇ ಕಾರಣಕ್ಕೂ ನಾನ್ ಕರ್ಕೊಳ್ಳಲ್ಲ ಅಂತ ಮೀನಾಕ್ಷಿ ಹೇಳ್ಬಿಡ್ತಾರೆ. ಏನ್ ಮೀನಾಕ್ಷಿ ನಿನ್ ಮಾತಿನ ಅರ್ಥ? ಮನೆಗ್ ಬಂದಿರೋ ಸೊಸೆಗೆ ಈ ತರ ಅವಮಾನ ಮಾಡ್ತಾರ? ಸುಮ್ನೆ ಹೋಗಿ ಆರತಿ ತಗೊಂಬಾ ಅಂತ ಮೀನಾಕ್ಷಿ ಹಾಗೂ ಕನಿಕಾಗೆ ಕಾಮತ್ ಅವ್ರು ಹೇಳ್ತಾರೆ. ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಮಾತ್ರ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಅಲ್ಲಪ್ಪ, ಇವ್ರಿಗೆಲ್ಲ ಏನಾಗಿದೆ? ಭಾಗ್ಯ ಅಷ್ಟು ಒಳ್ಳೆಯವಳು ಅಂತ ಗೊತ್ತಾದ್ಮೇಲೂ ಇವ್ರು ಯಾಕೆ ಈ ತರ ಆಡ್ತಿದ್ದಾರೆ ಅಂತ ನಂಗಂತೂ ಒಂದು ಗೊತ್ತಾಗ್ತಿಲ್ಲ. ಈಗ ಯಾರಪ್ಪ ಇವ್ರಿಬ್ರನ್ನ ಆರತಿ ಮಾಡಿ ಒಳಗಡೆ ಕರ್ಕೋತಾರೆ ಅಂತ ಆದಿ ಕೇಳ್ತಾರೆ. ಯಾಕೆ ತಲೆ ಕೆಡ್ಸ್ಕೊತೀರಾ, ನಾನಿದ್ದೀನಲ್ಲ ಅಂತ ಮಹಿದಾ ಬರ್ತಾರೆ. ಮಹಿದಾ ನೋಡಂತೂ ಕಾಮತ್, ಆದಿ, ಕಿಶನ್, ಪೂಜಾಗಂತೂ ತುಂಬಾ ಖುಷಿ ಆಗುತ್ತೆ. ನಂಗೆ ಗೊತ್ತಿತ್ತು ಇದೇ ರೀತಿ ಆಗುತ್ತೆ ಅಂತ. ಅತ್ತೆ ಮತ್ತೆ ಕನಿಕಾ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೋಸ್ಕರ ಅಂತಾನೆ ನಾನು ಮುಂಚಿತವಾಗ್ಲೇ ಬಂದು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ಮಹಿತಾ ಅವರೇ ಪೂಜಾ ಮತ್ತು ಕಿಶನ್ಗೆ ಆರತಿ ಮಾಡಿ ಒಳಗಡೆ ಕರ್ಕೋತಾರೆ. ಆಮೇಲೆ ಇಲ್ಲಿ ಕಾಮತ್ ಅವರು, ಹೋಗಮ್ಮ, ಮೊದಲನೇ ದಿನ ಸೊಸೆಯಾಗಿ ಮನೆಗ್ ಬರ್ತಿದ್ಯಾ, ಹೋಗಿ ದೇವ್ರ ಮನೆಗೆ ಹೋಗಿ ದೀಪ ಹಚ್ಚು, ಈ ಮನೆ ಯಾವಾಗ್ಲೂ ನಂದಗೋಕುಲ ತರ ಇರ್ಬೇಕು, ಹಾಗೆ ಮನೆ ಖುಷಿಯಾಗಿರ್ಬೇಕು, ಹೋಗಿ ದೇವ್ರಿಗೆ ಪೂಜೆ ಮಾಡ್ಬಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಹಾಗೂ ಕಿಶನ್ ಹೋಗಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತಾರೆ. ಎಲ್ಲರೂ ಖುಷಿಯಾಗಿರ್ತಾರೆ ಆದಿ ಮನೇಲಿ. ಆ ಕಡೆ ಮೀನಾಕ್ಷಿ ಮಾತ್ರ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಏನತ್ತೆ ಇದೆಲ್ಲ, ಮದ್ವೆನೇ ಆಗಲ್ಲ ಅಂತ ಹೇಳ್ತಿದ್ರಿ, ಆ ಭಾಗ್ಯನೇ ಮದ್ವೆ ನಿಲ್ಸ್ತಾಳೆ ಅಂತಾನು ಹೇಳ್ತಿದ್ರಿ, ನೀವ್ ಅನ್ಕೊಂಡಂಗೆ ಎಲ್ಲ ಆಗಿತ್ತು, ಆ ಭಾಗ್ಯನೇ ಮುಂದೆ ನಿಂತು ನಾನ್ ಈ ಮದ್ವೆ ಮಾಡಲ್ಲ ಅಂತ ಹೇಳಿ ಪೂಜಾನ ಕರ್ಕೊಂಡ್ ಹೋಗ್ತಿದ್ಲು. ಅಲ್ಲಿ ನೋಡಿದ್ರೆ ಬ್ರೋ ಈ ಕತೆಗೆ ಒಂದು ಟ್ವಿಸ್ಟ್ ಕೊಟ್ಬಿಟ್ರು. ಬ್ರೋ ಈ ತರ ಮಾಡ್ತಾರೆ ಅಂತ ನಾನ್ ನಿಜವಾಗ್ಲೂ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಲ್ಲ ಅಂತ ಕನಿಕಾ ಹೇಳ್ತಾರೆ. Don't worry Kanika, ಅವಳಿನ್ನು ಸೊಸೆಯಾಗಿ ಬಂದಿರತ್ತಷ್ಟೇ, ಕಿಶನ್ ಮತ್ತೆ ಪೂಜಾ ಇನ್ನೂ ಸಂಸಾರ ಶುರು ಮಾಡಿಲ್ಲ ಅಲ್ವಾ, ನೀವು ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಅವರಿಬ್ರನ್ನ ಹೇಗ್ ದೂರ ಮಾಡ್ಬೇಕು, ಹಾಗೆ ಅವಳನ್ನ ಬಂದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಅವಳಾಗ ಅವಳೆ ಮನೆ ಬಿಟ್ಟು ವಾಪಸ್ ಹೋಗ್ಬೇಕು, ಆ ತರ ಟಾರ್ಚರ್ ನಾನ್ ಕೊಡ್ತೀನಿ ಅಂತ ಇಲ್ಲಿ ಮೀನಾಕ್ಷಿ ಅವರು ಕನಿಕಾಗೆ ಹೇಳ್ತಾರೆ. ಏನೋ ಒಂದತ್ತೆ, ನಂಗೆ ಅದೆಲ್ಲ ಗೊತ್ತಿಲ್ಲ, ಪೂಜಾನ ನಮ್ಮ ಮನೇಲಿ ನೋಡ್ತಾ ಇದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ, ಇಷ್ಟ್ ದಿನ ಹೇಗೋ ಅವಳು ನಮ್ಮನೆ ಸೊಸೆಯಾಗಿ ಬರಲ್ಲ ಅಂತ ನಾನು ತುಂಬಾ ಖುಷಿಯಾಗಿದೆ, ಈಗ ನೋಡಿದ್ರೆ ನನ್ ಕಣ್ ಮುಂದೆನೆ ಓಡಾಡ್ತಾಳೆ, ಏನ್ ಮಾಡ್ತಿರೋ ಗೊತ್ತಿಲ್ಲ ಅತ್ತೆ, ಒಟ್ನಲ್ಲಿ ಆ ಪೂಜಾ ಮತ್ತೆ ಕಿಶನ್ ಒಂದಾಗ್ಬಾರ್ದು, ಆ ಪೂಜಾ ನಮ್ಮ ಮನೆ ಬಿಟ್ಟು ಆ ಬಾಗಿನ ಮನೆ ಸೇರ್ಕೋಬೇಕು, ಹಾಗ್ ಮಾಡಿ ಅಂತ ಕನಿಕಾ ಹೇಳ್ತಾರೆ. ಹಾ ಕನಿಕಾ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಪ್ಲಾನ್ ಮಾಡೇ ಮಾಡ್ತೀನಿ, ನೀನ್ ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಆರಾಮಾಗಿ ಹೋಗಿ ರೆಸ್ಟ್ ಮಾಡು, ನನ್ ಕೆಲ್ಸ ನಾನ್ ಮಾಡ್ಕೊ, ಹೋಗಿ ಆರಾಮಾಗಿ ರೆಸ್ಟ್ ಮಾಡು ಅಂತ ಮೀನಾಕ್ಷಿ ಹೇಳ್ತಾರೆ. ಏನೇ ಭಾಗ್ಯ, ನಿನ್ ತಂಗಿನ ಸೊಸೆಯಾಗಿ ಅಂತೂ ಇಂತೂ ಈ ಮನೆಗೆ ತಂದ್ಬಿಟ್ಟಲ್ವಾ, ಇವಾಗ ನೋಡು ನಾನು ಕೊಡೋ ಟಾರ್ಚರ್ಗೆ ನಿನ್ ತಂಗಿ ಈ ಮದ್ವೆನೂ ಬೇಡ ಕಿಶನು ಬೇಡ ಅಂತ ಹೇಳಿ ನಿನ್ ಮನೆಗ್ ವಾಪಸ್ ಬಂದೇ ಬರ್ತಾಳೆ, ಅದನ್ನ ನೀನ್ ನೋಡ್ತೀಯಾ ನಿನ್ ಕಣ್ಣಾರೆ ಅಂತ ಹೇಳಿ ಶ್ರೀ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.